ನಮಸ್ಕಾರ, ಮಯೂರ ಅಗ್ರವಾರ್ತೆಗೆ ಸ್ವಾಗತ. ನಾನು ನಿಶ್ಚಿತ. ಕುಂಭಮೇಳದ ಕಾಲ್ತುಳಿತದ ದುರಂತದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಟೀಕೆಯನ್ನ ಮಾಡಿದೆ. ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಮಹಾ ಕುಂಭಮೇಳದಲ್ಲಿ ಎಲ್ಲ ಸುರಕ್ಷತಾ ಕ್ರಮದ ಹೊರತಾಗಿಯೂ ಜನಜಂಗುಳಿಯಿಂದ ಕಾಲ್ತುಳಿತಕ್ಕೆ ಸಿಕ್ಕಿ ಹಲವಾರು ಜನ ಈಗಾಗಲೇ ಸಾವಿಗೀಡಾಗಿದ್ದಾರೆ.
भीड़ बहुत ज्यादा है। संगम में आप कहीं
ಈ ವಿಚಾರವು ಇದೀಗ ರಾಜಕೀಯ ಲಾಭಕ್ಕಾಗಿ ಬಳಕೆ ಆಗೋದಕ್ಕೆ ಶುರು ಕೂಡ ಆಗಿದೆ. ಕಾಂಗ್ರೆಸ್ ಪಕ್ಷ ಇದು ಬಿಜೆಪಿ ಸರ್ಕಾರದ ವೈಫಲ್ಯ ಅಂತ ಟೀಕೆ ಮಾಡ್ತಾ ಇದೆ. ಹಿಂದೂ ಧರ್ಮದ ಶತಮಾನದ ಪವಿತ್ರ ಧಾರ್ಮಿಕ ಕಾರ್ಯಕ್ರಮ ಪ್ರಯಾಗ್ರಾಜ್ನ ಮಹಾಕುಂಭಮೇಳದಲ್ಲಿ ಮೌನಿ ಅಮಾವಾಸ್ಯೆ ದಿನವಾದ ಇವತ್ತು ದುರಂತ ನಡೆದು ಹೋಗಿದ್ದು, ಅಪಾರ ಸಂಖ್ಯೆಯಲ್ಲಿ ಭಕ್ತ ಸಾಗರ ಸೇರಿರೋದ್ರಿಂದ ಉಂಟಾದಂತಹ ಕಾಲ್ತುಳಿತಕ್ಕೆ ಸಿಕ್ಕಿ 15 ಮಂದಿ ಮೃತಪಟ್ಟಿದ್ದಾರೆ. ತ್ರಿವೇಣಿ ಸಂಗಮದಲ್ಲಿ ಇವತ್ತು ಕಾಲ್ತುಳಿತ ಸಂಭವಿಸಿದ ಪರಿಸ್ಥಿತಿಯ ಬಗ್ಗೆ ಕೇಂದ್ರ ಸರ್ಕಾರದ ಮತ್ತು ಉತ್ತರ ಪ್ರದೇಶ ಸರ್ಕಾರವನ್ನ ಟೀಕೆ ಮಾಡಿರುವ ಕಾಂಗ್ರೆಸ್ ಮಹಾಕುಂಭ ನಿರ್ವಹಣೆಯನ್ನ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರಿಗಿಂತ ಉತ್ತಮ ಆಡಳಿತಗಾರರಿಗೆ ವಹಿಸಬೇಕು, ಅಲ್ಲಿಗೆ ವಿವಿಐಪಿಗಳ ಸಂಚಾರವನ್ನ ನಿಲ್ಲಿಸಬೇಕು ಅಂತ ಒತ್ತಾಯ ಮಾಡಿದ್ರು. ಮೌನಿ ಅಮಾವಾಸ್ಯೆಂದು ಲಕ್ಷಾಂತರ ಯಾತ್ರಿಕರು, ಪವಿತ್ರ ಯಾತ್ರಿಕರು ಕೂಡ ಸ್ನಾನಕ್ಕಾಗಿ ಬಂದಿರೋದ್ರಿಂದ ಮಹಾಕುಂಭದ ಮಧ್ಯೆ ಸಂಗಮದಲ್ಲಿ ಕಾಲ್ತುಳಿತ ಉಂಟಾಗಿ ಸಾವು ನೋವು ಉಂಟಾಯಿತು ಅಂತ ಅಧಿಕಾರಿಗಳು ಈಗಾಗಲೇ ತಿಳಿಸಿದ್ದಾರೆ. ಇನ್ನು ಈ ಘಟನೆಯ ಹಿನ್ನೆಲೆಯಲ್ಲಿ ಸಂಗಮ ಮತ್ತು ಮೇಳ ಪ್ರದರ್ಶನದ ಇತರ ಘಾಟ್ಗಳಲ್ಲಿ ಭಕ್ತರು ಈಗಾಗಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ನಾನ ಮಾಡೋದಕ್ಕೆ ಬರ್ತಾನೆ ಇದ್ದಾರೆ. ಜೊತೆಗೆ ಈ ಸಂದರ್ಭದಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಸ್ನಾನ ಮಾಡೋದಕ್ಕೆ ಭಕ್ತರು ಬಂದಿದ್ರು. ಮೌನಿ ಅಮಾವಾಸ್ಯೆಯಂದು ಮತ್ತಷ್ಟು ಸಂಖ್ಯೆಯಲ್ಲಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಂದ ಕಾಲ್ತುಳಿತದ ಘಟನೆ ನಡೆದಿರುವಂತಹ ಹಿನ್ನೆಲೆಯಲ್ಲಿ ಅಮೃತ ಸ್ನಾನವನ್ನ ಈಗ ತಾತ್ಕಾಲಿಕವಾಗಿ ರದ್ದುಗೊಳಿಸಲಾಗಿದೆ. ಮಹಾಕುಂಭದ ಸಮಯದಲ್ಲಿ ತೀರ್ಥರಾಜ ಸಂಗಮದ ದಡದಲ್ಲಿ ಸಂಭವಿಸಿದಂತಹ ಕಾಲ್ತುಳಿತದಿಂದ ಹಲವಾರು ಜನರು ಪ್ರಾಣವನ್ನ ಕೂಡ ಕಳೆದುಕೊಂಡಿದ್ದಾರೆ, ಅನೇಕ ಜನರು ಗಾಯಗೊಂಡಿದ್ದಾರೆ ಎಂಬಂತಹ ಸುದ್ದಿ ಸಹ ಕೇಳಿ ಬೇಸರ ಆಗಿದೆ. ಪ್ರಾಣ ಕಳೆದುಕೊಂಡಂತಹವರ ಕುಟುಂಬಗಳಿಗೆ ನಮ್ಮ ಸಂತಾಪಗಳು ಮತ್ತೆ ಗಾಯಗೊಂಡವರು ಶೀಘ್ರವಾಗಿ ಗುಣಮುಖರಾಗಲಿ ಅಂತ ಬಯಸ್ತೀವಿ ಅಂತ ಹೇಳಿದ್ರು.
एक जगह पे लोगों को रोक रहे हैं तो दूसरी जगह वो देखिए किस तरह से लोग पैसेज पार कर रहे हैं। बैरिकेडिंग जो ये लकड़ी का बना हुआ है।
ವಿಧಾನಸೌಧದಲ್ಲಿ ನಡೆದಂತಹ ಅನುಸೂಚಿತ ಜಾತಿಗಳ ಮತ್ತು ಅನುಸೂಚಿತ ಬುಡಕಟ್ಟುಗಳ ರಾಜ್ಯ ಮಟ್ಟದ ಜಾಗೃತ ಮತ್ತು ಉಸ್ತುವಾರಿ ಮೇಲ್ವಿಚಾರಣಾ ಸಮಿತಿಯ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಭಾಗವಹಿಸಿದ್ರು. ಈ ಸಭೆಯಲ್ಲಿ ಹಲವಾರು ವಿಚಾರಗಳ ಬಗ್ಗೆ ಕೂಡ ಚರ್ಚೆ ಮಾಡಲಾಗಿದೆ. ಮುಖ್ಯವಾಗಿ ಕನ್ವಿಕ್ಷನ್ ರೇಟ್ ಬಗ್ಗೆ ಕೂಡ ಮಾತನಾಡಿದಂತಹ ಸಿದ್ದರಾಮಯ್ಯ ಅವರು, ಅದಕ್ಕಾಗಿ ಪೊಲೀಸರು, ಜಿಲ್ಲಾಧಿಕಾರಿಗಳು ಸಭೆಗಳನ್ನ ಮಾಡಬೇಕು, ಪರಿಶೀಲನೆ ಮಾಡಿ ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂತ ಸೂಚನೆಯನ್ನು ನೀಡಿದ್ದಾರೆ. ಅಟ್ರಾಸಿಟಿ ಪ್ರಕರಣಗಳಲ್ಲಿ ಸರ್ಕಾರಿ ಪ್ರಾಸಿಕ್ಯೂಟರ್ಗಳು ಸರಿಯಾಗಿ ವಾದಿಸಿ ದೌರ್ಜನ್ಯಕ್ಕೆ ಒಳಗಾದವರಿಗೆ ನ್ಯಾಯವನ್ನ ಒದಗಿಸಿಕೊಡಬೇಕು. ದೌರ್ಜನ್ಯ ಮಾಡಿದವರು ಸುಲಭವಾಗಿ ಜಾಮೀನನ್ನ ಪಡೆಯದಂತೆ ಅಗತ್ಯ ಕ್ರಮಗಳನ್ನ ಕೈಗೊಳ್ಳಬೇಕು. ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಯನ್ನ ವಿಧಿಸುವ ಹಾಗೆ ಮಾಡೋದು ಎಲ್ಲರ ಜವಾಬ್ದಾರಿ ಅಂತ ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ನೀಡಿದ್ದಾರೆ. ಮೀಸಲಾತಿ ಹಾಗೆ ಬ್ಯಾಕ್ಲಾಗ್ ವಿಚಾರವಾಗಿ ಮತ್ತೆ ಚರ್ಚೆಯನ್ನ ನಡೆಸ್ತೀವಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಸಂದರ್ಭದಲ್ಲಿ ಮಾಧ್ಯಮಗಳೊಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕೆ ಬಹಳ ಮುಖ್ಯವಾಗಿ ಕನ್ವಿಕ್ಷನ್ ರೇಟು ಅದು 20ರಲ್ಲಿ 10% ಇತ್ತು, ಈಗ 7% ಬಂದ್ಬಿಟ್ಟಿದೆ. ಅದಕ್ಕೆ ಅದನ್ನು ಕನಿಷ್ಠ 10%ಗಿಂತ ಹೆಚ್ಚಿರಬೇಕು, ಅದು ಮಾಡಬೇಕು ಅಂತ ಹೇಳಿದ್ದೀನಿ. ಮತ್ತು ಅದಕ್ಕೋಸ್ಕರ ಪೊಲೀಸ್ನವರು ಮೀಟಿಂಗ್ ಮಾಡಬೇಕು, ಪ್ರಾಸಿಕ್ಯೂಷನ್ನವರು ಮೀಟಿಂಗ್ ಮಾಡಬೇಕು, ರಿವ್ಯೂ ಮೀಟಿಂಗ್ ಮಾಡಬೇಕು ಅಂತ ಹೇಳಿದ್ದೀನಿ. ಮತ್ತು ಡಿಸಿಗಳು 3 ತಿಂಗಳಿಗೊಂದ್ಸರಿ ಮೀಟಿಂಗ್ ಮಾಡಬೇಕು ಅಂತ ಹೇಳಿ, ತಪ್ಪದೇನೆ 3 ತಿಂಗಳಿಗೊಂದು ಮೀಟಿಂಗ್ ಮಾಡಬೇಕು, ರಿವ್ಯೂ ಮಾಡಬೇಕು. ಎಲ್ಲಿ ಇದಿದ್ದಾವೆ ಅವು ಯಾವ ಅಧಿಕಾರಿಗಳು ವಿಳಂಬ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ. ಸೊ ಅನೇಕ ಜನ ನಮ್ಮ ಇವರು ರಿಸರ್ವೇಷನ್ ಬಗ್ಗೆ ಮತ್ತು ಬ್ಯಾಕ್ಲಾಗ್ ಬಗ್ಗೆ ಇವೆಲ್ಲ ಮಾತಾಡಿದ್ದಾರೆ. ಅವನ್ನೆಲ್ಲನೂ ಕೂಡ ಸಂತೋಷ ಮಾಡಿದ್ವಿ. ಮತ್ತು ನಾನು ಚೀಫ್ ಸೆಕ್ರೆಟರಿ ಒಂದು ರಿವ್ಯೂ ಮೀಟಿಂಗನ್ನು ಮಾಡ್ತಾ ಇದ್ದೀವಿ ಬ್ಯಾಕ್ಲಾಗ್ ಬಗ್ಗೆ ಮತ್ತು ಅನೇಕ ಹುದ್ದೆಗಳನ್ನು ತಪ್ಪಿಸ್ತಕ್ಕಂಥ ಪ್ರಯತ್ನಗಳು ನಡೀತಾ ಇದ್ದಾವೆ ಅಂತೇಳಿ ಆರೋಪಗಳನ್ನು ಮಾಡಿದ್ದಾರೆ. ಅದನ್ನು ಎಲ್ಲ ಯಾವ್ಯಾವ ಇಲಾಖೆಯಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳಿದ್ದಾವೆ ಅದನ್ನೆಲ್ಲ ನೋಡಿ ಮಾಡ್ತಕ್ಕಂಥದ್ದು. ಮತ್ತು ರಿಸರ್ವೇಷನ್ ಇನ್ ಪ್ರಮೋಷನ್ ಅದ್ರ ಬಗ್ಗೆನೂ ಕೂಡ ಮಾತಾಡ್ತೀವಿ.
ಇಸ್ರೋ ವಿಜ್ಞಾನಿಗಳ ಐತಿಹಾಸಿಕ 100ನೇ ಉಡ್ಡಯನ ಇಂದು ಬೆಳಗ್ಗೆ ಯಶಸ್ವಿಯಾಯಿತು. ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದ ಎರಡನೇ ಲಾಂಚ್ ಪ್ಯಾಡ್ನಿಂದ ನಭಕ್ಕೆ ಚಿಮ್ಮಿದಂತಹ ಜಿಎಸ್ಎಲ್ವಿ ರಾಕೆಟ್ ನ್ಯಾವಿಗೇಷನ್ ಉಪಗ್ರಹವನ್ನ ನಿಗದಿತ ಕಕ್ಷೆಗೆ ಸೇರಿಸಿತು. ಈ ಉಪಗ್ರಹದ ಮೂಲಕ ಭೂಮಿ, ವಾಯು ಮತ್ತು ಜಲಮಾರ್ಗಗಳಿಗೆ ನಿಖರ ಮಾಹಿತಿ ಹಾಗೆ ಕೃಷಿ ಸೇರಿದಂತೆ ಹಲವು ಕ್ಷೇತ್ರಗಳು ಪ್ರಯೋಜನವನ್ನ ಪಡೆಯುತ್ತೆ. ಉಪಗ್ರಹವನ್ನ ನಿಖರವಾಗಿ ಕಕ್ಷೆಗೆ ಸೇರಿಸಲಾಗಿದೆ. ಇದು ಸಂಸ್ಥೆಯ 100ನೇ ಉಡ್ಡಯನವಾಗಿದ್ದು ಅತ್ಯಂತ ಮಹತ್ವದ ಮೈಲಿಗಲ್ಲು ಅಂತ ಯಶಸ್ವಿ ಉಡ್ಡಯನದ ನಂತರ ನಾರಾಯಣನ್ ಮಾತನಾಡಿದ್ರು. ಉಡ್ಡಯನದ ದತ್ತಾಂಶಗಳು ಲಭ್ಯವಾಗಿದೆ. ವಾಹನದ ಎಲ್ಲಾ ವ್ಯವಸ್ಥೆಗಳು ಸಹಜ ಸ್ಥಿತಿಯಲ್ಲಿದೆ. 2025ರ ಮೊದಲ ಉಡ್ಡಯನ ಯಶಸ್ವಿಯಾಗಿರೋದು ತುಂಬಾನೇ ಸಂತಸವನ್ನ ತಂದಿದೆ ಅಂತ ವೈ ನಾರಾಯಣನ್ ಅವರು ಹೇಳಿದ್ರು. ಇಸ್ರೋ ನೂತನ ಅಧ್ಯಕ್ಷರಾಗಿ ಜನವರಿ 16ರಂದು ಅಧಿಕಾರವನ್ನ ಸ್ವೀಕರಿಸಿದಂತಹ ವಿ ನಾರಾಯಣ್ ಅವರ ನಾಯಕತ್ವದಲ್ಲಿ ನಡೆದಂತಹ ಮೊದಲ ಉಡ್ಡಯನ ಇದಾಗಿದೆ. ಇದಕ್ಕೂ ಮುಂಚೆ 27.30 ಅಂದ್ರೆ ಸುಮಾರು 27 ಗಂಟೆಗಳ ಕೌಂಟ್ ಡೌನ್ ಮುಗಿತಾ ಇದ್ದಂತೆ ಬೆಳಗ್ಗೆ 6:23ಕ್ಕೆ ಸರಿಯಾಗಿ ಸ್ವದೇಶಿ ಮೇಲು ಹಂತದ ಕ್ರಯೋಜನಿಕ್ ಏಜೆನ್ಸ್ನೊಂದಿಗೆ ಜಿಎಸ್ಎಲ್ವಿ ರಾಕೆಟ್ ದಟ್ಟ ಬೆಂಕಿಯನ್ನ ಉಗುಳುತ್ತಾ ಅತ್ಯಂತ ಗಾಂಭೀರ್ಯ ಟಿವಿಯೊಂದಿಗೆ ಆಗಸದೆತ್ತರಕ್ಕೆ ಚಿಮ್ಮಿತ್ತು. ಕಪ್ಪು ಮತ್ತು ಮೋಡ ಕವಿದ ಆಗಸದಲ್ಲಿ ಸುಮಾರು 19 ನಿಮಿಷಗಳ ಕಾಲ ಪ್ರಯಾಣದ ಬಳಿಕ ರಾಕೆಟ್ NVS 2 ಉಪಗ್ರಹವನ್ನ ನಿಗದಿತ ಕಕ್ಷೆಗೆ ಯಶಸ್ವಿಯಾಗಿ ಬೇರ್ಪಡಿಸಿ ತಲುಪಿತು. ಇದು ಭಾರತೀಯ ನ್ಯಾವಿಗೇಷನ್ ಗುಚ್ಛದ ಎರಡನೇ ಉಪಗ್ರಹ ಇದಾಗಿದ್ದು, ಇದರೊಟ್ಟಿಗೆ ಭಾರತೀಯ ಉಪಖಂಡದ ಬಳಕೆದಾರರು ಸೇರಿದಂತೆ ಭಾರತದ ಭೂಭಾಗದಿಂದ ಸುಮಾರು 1500 ಕಿಲೋಮೀಟರ್ವರೆಗೂ ಹೊರತಾದ ನಿಖರ ಸ್ಥಳಗಳ ಮಾಹಿತಿ, ವೇಗ ಮತ್ತು ಸಮಯದ ನ್ಯಾವಿಗೇಷನ್ ಪ್ರಯೋಜನಗಳನ್ನ ಪಡೆಯೋದಕ್ಕೆ ಸಾಧ್ಯವಿದೆ. ಶ್ರೀ ರಾಘವೇಂದ್ರ ಚಿತ್ರವಾಣಿ ಸಂಸ್ಥೆಗೆ 25 ವರ್ಷ ತುಂಬಿದ ಸುಸಂದರ್ಭದಲ್ಲಿ ನಿರ್ಮಾಪಕರಿಗೆ ಮತ್ತು ಹಿರಿಯ ಪತ್ರಕರ್ತರಿಗೆ ಪ್ರಶಸ್ತಿ ನೀಡುವಂತಹ ಪರಿಪಾಠವನ್ನು ಆರಂಭಿಸಿದ್ರು. ಈಗ ಪ್ರಶಸ್ತಿಗಳ ಸಂಖ್ಯೆ 10ಕ್ಕೇರಿದೆ. ಸಂಸ್ಥೆಯ 49ನೇ ವಾರ್ಷಿಕೋತ್ಸವ ಹಾಗೆ 24ನೇ ವರ್ಷದ ಪ್ರಶಸ್ತಿ ಪ್ರದಾನ ಸಮಾರಂಭ ಇತ್ತೀಚೆಗೆ ಅದ್ಧೂರಿಯಾಗಿ ನೆರವೇರಿತು. ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆವಿ ಪ್ರಭಾಕರ್, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾದ ಎಂ ನರಸಿಂಹಾಲು, kannada ನಿರ್ಮಾಪಕರ ಸಂಘದ ಅಧ್ಯಕ್ಷರಾದ ಉಮೇಶ್ ಬಣಕರ್, ಹಿರಿಯ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್, ಹಿರಿಯ ಪತ್ರಕರ್ತೆ ವಿಜಯಮ್ಮ, ಇಂದ್ರಜಿತ್ ಲಂಕೇಶ್, ಪತ್ರಕರ್ತ ಸದಾಶಿವ ಶೆಣೈ, ನಟಿ ರಾಗಿಣಿ ದ್ವಿವೇದಿ ಹಾಗೆ ರಾಜಕೀಯ ಮುಖಂಡರಾದ ಸಂಜಯ್ ಗೌಡ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು. ಮುಂದಿನ ವರ್ಷ ಇನ್ನು ಸುಧೀಂದ್ರ ಅವರ ಸ್ಥಾಪಿತವಾದ ಶ್ರೀ ರಾಘವೇಂದ್ರ ಚಿತ್ರವಾಣಿ ಸಂಸ್ಥೆ ಆರಂಭವಾಗಿ 50 ವರ್ಷಗಳಾಗತ್ತೆ. ಸೊಸೆ ತಂದ ಸೌಭಾಗ್ಯ ಸಿನಿಮಾದಿಂದ PRO ಕ್ಷೇತ್ರಕ್ಕೆ ಆಗಮಿಸಿದ ರಾಘವೇಂದ್ರ ಅವರು ಚಿತ್ರವಾಣಿ ಈಗ kannada ಚಿತ್ರರಂಗದ ಸೌಭಾಗ್ಯ ಆಗಿದೆ ಅಂತ ಮಾತನ್ನ ಆರಂಭ ಮಾಡಿದ್ರು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದಂತಹ KV Prabhakar ಅವರು. ಸಿನಿಮಾ ಈಗಾಗಲೇ ಬಿಟೌನ್ಗಳನ್ನ ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ನಿರ್ದೇಶಕರನ್ನಾಗಿಸೋದಕ್ಕೆ ಮತ್ತೆ ಸರ್ಕಾರದ ಸಿನಿಮಾ ಪ್ರಶಸ್ತಿಗೆ ಪರಿಗಣಿಸೋದ್ರ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆಯನ್ನ ಮಾಡೋದಾಗಿ ಭರವಸೆಯನ್ನ ಸಹ ನೀಡಿದ್ರು. ಮುಂದಿನ ವರ್ಷ ರಾಘವೇಂದ್ರ ಚಿತ್ರವಾಣಿ ಸಂಸ್ಥೆಗೆ 50ನೇ ವರ್ಷ ಪೂರ್ಣಗೊಳಿಸುತ್ತೆ. ಈ ಸಮಾರಂಭವನ್ನ ಅದ್ಧೂರಿಯಾಗಿ ಆಚರಿಸಿ ನಿಮ್ಮ ಜೊತೆಗೆ ನಾವು ಇರ್ತೀವಿ ಅಂತ ತಿಳಿಸಿದ್ರು. ಎಂ ನರಸಿಂಹಾಲು, ಉಮೇಶ್ ಬಣ್ಕರ್, ರಾಕ್ಲೈನ್ ವೆಂಕಟೇಶ್, ವಿಜಯಮ್ಮ, ಸಂಜಯ್ ಗೌಡ, ರಾಗಿಣಿ ದ್ವಿವೇದಿ ಹಾಗೆ ಇಂದ್ರಜಿತ್ ಲಂಕೇಶ್ ಅವರು ತಮ್ಮ ಪ್ರೋತ್ಸಾಹ ಭರಿತ ಹಾಗೆ ಪ್ರೀತಿ ತುಂಬಿದ ಮಾತುಗಳ ಮೂಲಕ ರಾಘವೇಂದ್ರ ಚಿತ್ರವಾಣಿ ಸಂಸ್ಥೆಯ ಕಾರ್ಯಗಳನ್ನ ಮುಕ್ತ ಕಂಠದಿಂದ ಶ್ಲಾಘಿಸಿದ್ರು. ಈ ಬಾರಿ ಸಮರ್ಜಿತ್ ಲಂಕೇಶ್ ಅವರು ಗೌರಿ ಚಿತ್ರದ ಅಭಿನಯಕ್ಕಾಗಿ ಶ್ರೀ ರಾಘವೇಂದ್ರ ಚಿತ್ರವಾಣಿಯ ವಿಶೇಷ ಪ್ರಶಸ್ತಿಗೆ ಭಾಜನರಾದ್ರು. ಪ್ರಶಸ್ತಿ ವಿಜೇತರು ತಮ್ಮ ಸಂತೋಷದ ಮಾತುಗಳನ್ನ ಆಡೋದ್ರ ಮೂಲಕ ಹಂಚಿಕೊಂಡ್ರು. ಪ್ರಶಸ್ತಿ ಪ್ರಾಯೋಜಕರು, ಚಲನಚಿತ್ರ ಹಾಗೆ ಮಾಧ್ಯಮದ ಗಣ್ಯರು ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ರಾಘವೇಂದ್ರ ಚಿತ್ರವಾಣಿಯ ಸುಧೇಂದ್ರ ವೆಂಕಟೇಶ್ ತಮ್ಮ ಮಾತುಗಳ ಮೂಲಕ ಸಮಾರಂಭಕ್ಕೆ ಆಗಮಿಸಿದ ಪ್ರತಿಯೊಬ್ಬರನ್ನ ಕೂಡ ಆತ್ಮೀಯವಾಗಿ ಸ್ವಾಗತಿಸಿದ್ರು.
ನಮಸ್ತೆ ಸರ್. ಶ್ರೀ ರಾಘವೇಂದ್ರ ಚಿತ್ರವಾಣಿ ಈ 49ನೇ ವಾರ್ಷಿಕೋತ್ಸವ ನಿಮಗೆ ನಡೆಸ್ಕೊಂಡ್ ಬರುತ್ತಿರೋದು ಎಷ್ಟು ಖುಷಿ ಇದೆ, ಎಷ್ಟು ತೃಪ್ತಿ ಅನಿಸ್ತಿದೆ ಸರ್? ಅದು
ಅದೇ ನಾನು ಹೇಳ್ದಂಗೆ ನಮ್ಮ ಚಿಕ್ಕಪ್ಪ DV Sudhindra ಅಂತ ಅವರು ಸ್ಥಾಪನೆ ಮಾಡಿದಂತಹ ಶ್ರೀ ರಾಘವೇಂದ್ರ ಚಿತ್ರವಾಣಿ 76ನೇ ಇಸ್ವಿನಲ್ಲಿ. ಅವಾಗ ಯಾವಾಗಲೂ ಕೂಡ ಈ ಪ್ರಚಾರಕರ್ತರು ಅಂತ ಇರಲೇ ಇರಲಿಲ್ಲ, ಪ್ರಚಾರ ಸಂಸ್ಥೆನೂ ಇರಲಿಲ್ಲ. ಫಸ್ಟ್ ಪ್ರಚಾರ ಸಂಸ್ಥೆ ಅಂತ ಹೇಳಕ್ಕೆ ಹೆಮ್ಮೆ ಪಡ್ತೀನಿ. ಈ ವರ್ಷಕ್ಕೆ 49 ವರ್ಷ ವಾರ್ಷಿಕೋತ್ಸವ ಮುಗಿದಿದೆ, ಪ್ರಶಸ್ತಿಗೆ 24 ಮುಗಿದಿದೆ. ನನಗೆ ಗೊತ್ತಿರೋಗೆ ಇಡೀ ಇಂಡಿಯಾದಲ್ಲಿ 49 ವರ್ಷದಿಂದ ಯಾವ ಪ್ರಚಾರ ಸಂಸ್ಥೆ ಇಲ್ಲ ಅಂತ ಹೇಳಕ್ಕೆ ಹೆಮ್ಮೆ ಪಡ್ತೀನಿ. ಹಾಗೆ 24 ವರ್ಷದಿಂದ ಸತತವಾಗಿ ಜನವರಿ 25ನೇ ತಾರೀಕು ನಮ್ಮ ಅಂಕಲ್ ಅವರು ಹುಡುದಬ್ಬ ಸುಧೀಂದ್ರ ಅವ್ರದ್ದು ಪ್ರತಿ ವರ್ಷ 25ನೇ ತಾರೀಕೆ ಮಾಡ್ತಾ ಇರೋಕ್ಕೆ ಬಹಳ ಖುಷಿ ಆಗ್ತಾ ಇದೆ.
ನೀವು ಎಷ್ಟು ವರ್ಷದಿಂದ ನಡ್ಸ್ಕೊಂಡ್ ಬರ್ತಿದ್ದೀರಾ ಸರ್ ಇದನ್ನ?
ಇದು ಹೇಳಿದ್ನಲ್ಲ, ಸಂಸ್ಥೆಗೆ 49 ವರ್ಷ ಆಯಿತು, ಪ್ರಶಸ್ತಿಗೆ 25 ವರ್ಷ ಆಯಿತು. ಇವಾಗ 24 ಇಯರ್ಸ್ ಈಗ.
ನಿಮ್ಮ ನಾನು ತುಂಬಾ ಕೇಳ್ಪಟ್ಟಿದ್ದೀನಿ, ಅಂದ್ರೆ ತಂದೆ ಮತ್ತೆ ಮಗನ ಬಾಂಧವ್ಯ ಎಷ್ಟು ಮಟ್ಟಿಗಿರುತ್ತೆ ಮತ್ತೆ ತಂದೆ ಬಗ್ಗೆ ಹೆಮ್ಮೆಯಿಂದ ಪಡೋದು.
ಹೌದು,
ಆದ್ರೆ ನೀವು ನಿಮ್ಮ ಚಿಕ್ಕಪ್ಪನ ಬಗ್ಗೆ ಹೇಳ್ತಿದ್ದೀರಾ. ನಿಮ್ ಚಿಕ್ಕಪ್ಪನ ಬಗ್ಗೆ ಹೇಳೋದಾದ್ರೆ ನಿಮ್ಮ ಬಾಂಧವ್ಯ ಹೇಗಿತ್ತು, ಅವರ ಜೊತೆ ನೀವಿದ್ದಂತ ಒಡನಾಟ ಹೇಗಿತ್ತು, ಎಷ್ಟು ಹೆಮ್ಮೆ ಇದೆ ನಿಮ್ಗೆ ಚಿಕ್ಕಪ್ಪ ಅನ್ನೋ?
ಜಸ್ಟ್ ಈಗ ನೀವು ಹೇಳ್ದಂಗೆ ತಂದೆ ಮಗನ್ ಬಾಂಧವ್ಯ ಅಂದಂಗೆ ನಮ್ಗೆ ತಂದೆ ಸಮಾನನೇ ಅವರು. ಯಾಕೆಂದ್ರೆ ನಮ್ಮ ತಂದೆ ತಾಯಿ ಎಲ್ಲ ಇದ್ದು ಒಂದು ಹಂತ ಆದ್ಮೇಲೆ ನನಗೆ ಒಂದು ಎಜುಕೇಶನ್ ಕೊಟ್ಟಿದ್ದಾಗ್ಬೋದು, ಅವ್ರ ಜೊತೆ ಕರ್ಕೊಂಡೋಗಿದ್ದ ರೀತಿ ಆಗ್ಬೋದು, ನನಗೆ ಅವ್ರ ಮಕ್ಕಳಿಗೆ ಹೆಂಗೆ ಬೆಳೆಸ್ರು ಅದೇ ಥರ ನನಗೂ ಕೂಡ ಬೆಳೆಸ್ಬಿಟ್ರು. 86, 87ಕ್ಕೆ ನನಗೆ ಫಿಲಮ್ ಇಂಡಸ್ಟ್ರಿಗೆ ಬಂದ್ಬಿಟ್ಟೆ. ಹಾಗಾಗಿ ಬಂದು ಬುನಾದಿ ಚೆನ್ನಾಗಿತ್ತು, ಅವರು ಒಳ್ಳೆ ಫೌಂಡೇಶನ್ ಹಾಕಿದ್ರು. ಅವ್ರು ಹೋಗಿ ಇವಾಗ 20 ವರ್ಷ ಆಯಿತು, ಇವಾಗ ಇದ್ದಿದ್ರೆ 74 ವರ್ಷ ಆಗ್ತಾ ಇತ್ತು. ಅವ್ರು ಹಾಕ್ಕೊಟ್ಟ ಹಾದಿಯಲ್ಲೇ ನಾವು ಸಾಕ್ತಾ ಇದೀವಿ ಅಂತ ಹೇಳಕ್ಕೆ ಹೆಮ್ಮೆ ಆಗತ್ತೆ.
ನಿಮ್ಮ ಕುಟುಂಬದ ಬಾಂಧವ್ಯ ನಾವು ನೋಡಿದ್ವಿ. ನಿಮ್ಮ ಕುಟುಂಬದವರು ಈ ಒಂದು ಕಾರ್ಯಕ್ರಮಕ್ಕೆ ಎಷ್ಟು ಮಟ್ಟಿಗೆ ನಿಮ್ ಜೊತೆ ಇದ್ರು ಅಂತ ನೋಡಿದ್ರಿ, ಹೇಗ್ ಅನ್ಸ್ತಿದೆ ಎಲ್ಲರೂ ಸೇರ್ಕೊಂಡು?
ಇಲ್ಲ, ಬಹಳ ಖುಷಿ ಆಗುತ್ತೆ. ನಮ್ಮಲ್ಲಿ ಫ್ಯಾಮಿಲಿ ಹೆಂಗೆ ಅಂತಂದ್ರೆ, ನಾವು ನಮ್ಮ ಪ್ರಶಸ್ತಿ ಸಮಾರಂಭ ಬಿಟ್ಬಿಡಿ, ನಮ್ಮಲ್ಲಿ ಚಿಕ್ಕ ಫಂಕ್ಷನ್ ಆದ್ರೂ ಕೂಡ 60-70 ಜನ ಸೇರ್ತೀವಿ. ನಮ್ಮಲ್ಲಿ ಯಾವತ್ತೂ ಕೂಡ ಭಿನ್ನಾಭಿಪ್ರಾಯ ಆಗಲಿ ಅಥವಾ ಬೇರೆ ಬಿರುಕಾಗಿರೋದು ಇಲ್ವೇ ಇಲ್ಲ. ನಾವೇನು ಚಿಕ್ಕ ಪುಟ್ಟ ಮನಸ್ತಾಪ ಬರ್ತಾ ಅಲ್ಲೇ ಸರಿ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಅಂದ್ರೆ ನಾವೆಲ್ಲ ಒಂದು ಅಂತ ತೋರಿಸ್ಬೇಕಲ್ವಾ, ಫ್ಯಾಮಿಲಿ ಅಂದ್ರೆ ನಾವೆಲ್ಲ ಒಂದು ಅಂತ ತೋರ್ಸೋಕ್ಕೆ ಬಹಳ ಖುಷಿ ಆಗುತ್ತೆ.
ಎಷ್ಟು thank you sir.
Thank you, thank you.
ವ್ಯಕ್ತಿಯ ಸಾವಿಗೆ ಪರಿಚಯಸ್ಥ ಮಹಿಳೆಯೇ ಕಾರಣ ಅಂತ ಹೇಳಿ ಆರೋಪಿಸಿ ಮಹಿಳೆಯನ್ನ ಮರಕ್ಕೆ ಕಟ್ಟಾಕಿ ಹಲ್ಲೆಯನ್ನ ಮಾಡಿರುವಂತಹ ಘಟನೆ ಜಿಲ್ಲೆಯ ದೇವದುರ್ಗ ತಾಲೂಕಿನ ಜಾಲಹಳ್ಳಿಯಲ್ಲಿ ನಡೆದಿದೆ. ಸದ್ಯ ಸ್ಥಳಕ್ಕೆ ಆಗಮಿಸಿದಂತಹ ಜನರು ಏನಿದ್ದಾರೆ ಮಹಿಳೆಯನ್ನ ರಕ್ಷಿಸಿರುವಂತಹದ್ದು ಜಾಲಹಳ್ಳಿ ಠಾಣೆ ಪೊಲೀಸರು ಹಲ್ಲೆ ಆರೋಪವನ್ನ ಮಾಡಿರುವಂತಹ ಅಡಿಯಲ್ಲಿ ನಾಲ್ವರ ವಿರುದ್ಧ ಈಗಾಗಲೇ ದೂರನ್ನ ಸಹ ದಾಖಲು ಮಾಡಿಕೊಂಡಿದ್ದಾರೆ. ಬಸವರಾಜ್ ನಾಯಕ್, ಯಂಕಮ್ಮ, ದುರ್ಗಮ್ಮ, ರೇಣುಕಾ ಅವರಿಂದ ಮಹಿಳೆಯ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. ಬಸವರಾಜನ ಅಣ್ಣ ರಂಗಪ್ಪ ಸಾವಿಗೆ ಮಹಿಳೆಯೇ ಕಾರಣ ಅಂತ ಹೇಳಿ ಆರೋಪವನ್ನ ಮಾಡಿದ್ದಾರೆ. 20 ದಿನಗಳ ಹಿಂದೆ ಮೂರ್ಛೆ ರೋಗದಿಂದ ರಂಗಪ್ಪ ಮೃತಪಟ್ಟಿದ್ರು. ರಂಗಪ್ಪಗೆ ಪರಿಚಯ ಇದ್ದಂತಹ ಮಹಿಳೆಯ ಜೊತೆ ತೆಳೆದಿದ್ದಂತಹ ಸಂದರ್ಭದಲ್ಲಿ ಮೃತಪಟ್ಟಿರುವಂತಹ ಶಂಕೆ ಕೂಡ ವ್ಯಕ್ತವಾಗಿತ್ತು. ಅನುಮಾನದ ಮೇಲೆ ಮಹಿಳೆಯನ್ನ ಮರಕ್ಕೆ ಕಟ್ಟಾಕಿ ಹಲ್ಲೆಯನ್ನ ಮಾಡಿ ನಿಂದಿಸಲಾಗಿದೆ. ನೂರಾರು ಜನರ ಎದುರು ಮನ ಬಂದಂತೆ ಬೈದು ಮಾರಣಾಂತಿಕವಾಗಿ ಹಲ್ಲೆಯನ್ನ ಮಾಡಿದ್ದಾರೆ. ಈಗ ಬ್ರೇಕ್ನ ಬಳಿಕ ಮತ್ತಷ್ಟು ಅಪ್ಡೇಟ್ಸ್.
ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ.
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura news.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura news ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news. ಒಂದು ರಾಜ್ಯ, 31 ಜಿಲ್ಲೆಗಳು, 31 ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿ ವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಹಿಂದೂಗಳ ಭಾವನೆಗೆ ಧಕ್ಕೆಯನ್ನ ಮಾಡಿದ್ದಾರೆ ಅಂತ ಹೇಳಿ ಆರೋಪಿಸಿ ಅವರ ವಿರುದ್ಧ ಬಿಹಾರದ ಮುರ್ಜಾಪುರದಲ್ಲಿ ಪ್ರಕರಣ ದಾಖಲಾಗಿದೆ. ಗಂಗೆಯಲ್ಲಿ ಮುಳುಗಿದ್ರೆ ಬಡತನ ಹೋಗುತ್ತಾ ಅಂತ ಹೇಳಿ ಮಧ್ಯಪ್ರದೇಶದಲ್ಲಿ ಸೋಮವಾರ ಖರ್ಗೆ ಅವರು ಹೇಳಿದ್ರು. ಸುಧೀರ್ ಓಝಾ ಎಂಬ ಪ್ರಕರಣ ದಾಖಲಿಸಿದ್ದು ಎಂಬಾತ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಖರ್ಗೆ ಅವರ ಹೇಳಿಕೆ ಹಿಂದೂಗಳ ಮೇಲೆ ನಡೆದಂತಹ ದಾಳಿಯಾಗಿದೆ. ಸನಾತನ ಧರ್ಮವನ್ನ ಪಾಲನೆ ಮಾಡ್ತಾ ಇರುವಂತಹ ಕೋಟ್ಯಾಂತರ ಜನರಿಗೆ ಇದು ನೋವನ್ನ ಉಂಟು ಮಾಡಿದೆ. ಹೀಗಾಗಿ ಅವರ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಿಕೊಳ್ಬೇಕು ಅಂತ ಸಿಜೆಎಂ ಕೋರ್ಟ್ನಲ್ಲಿ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ಅದಾದ ಬಳಿಕ ಅವರು ಹೇಳಿಕೆಯನ್ನ ಸಹ ಕೊಟ್ಟಿದ್ದಾರೆ. ಎಟಿಎಂ ಮಷೀನ್ ಅನ್ನೇ ಕದ್ದೊಯ್ದಿದ್ದಾರೆ ಕಳ್ಳರು. ಎಟಿಎಂ ಅಲ್ಲಿ ಇದ್ದಂತಹ ಲಕ್ಷಾಂತರ ರೂಪಾಯಿ ಹಣ ಕಳ್ತನ ಆಗಿದೆ. ಈಗ ಮೊನ್ನೆಯಷ್ಟೇ ಬೀದರ್ನಲ್ಲಿ ಎಟಿಎಂಗೆ ಹಣವನ್ನ ಹಾಕೋದಕ್ಕೆ ಹೋಗ್ತಾ ಇದ್ದಂತಹ ಆ ವಾಹನ ಏನಿತ್ತು ಅದ್ರ ಮೇಲೆ ಗುಂಡು ಹಾರಿಸಿ ಅದರಲ್ಲಿದ್ದಂತಹ ಹಣವನ್ನ ಕದ್ದೊಯ್ದಿದ್ರು. ಅದಾದ ಬಳಿಕ ಮಂಗಳೂರಿನಲ್ಲಿ ನಡೆದಂತಹ ಘಟನೆ, ಬ್ಯಾಂಕ್ ರಾಬ್ರಿ ಪ್ರಕರಣ ಕೂಡ ಒಂದೆರಡು ದಿನಗಳಲ್ಲೇ ನಡೆದಿತ್ತು. ಆದ್ರೆ ಇಲ್ಲಿ ಎಟಿಎಂ ಮಷೀನ್ ಅನ್ನೇ ಕದ್ದೊಯ್ದಿರುವಂತಹ ಘಟನೆ ಹಾಸನದಲ್ಲಿ ನಡೆದಿದೆ. ಎಟಿಎಂ ನಲ್ಲಿ ಇದ್ದಂತಹ ಲಕ್ಷಾಂತರ ರೂಪಾಯಿ ಹಣವನ್ನ ಕಳ್ಳರು ಕತ್ಕೊಂಡು ಹೋಗಿದ್ದಾರೆ. ಹಾಸನದ ಹೊರವಲಯದ ಹನುಮಂತಪುರದಲ್ಲಿ ಈ ಘಟನೆ ಸಂಭವಿಸಿದೆ. ಇಂಡಿಯಾ ಒನ್ ಎಟಿಎಂ ಮಷೀನ್ ಅನ್ನ ಕಳ್ಳರು ಕದ್ದೊಯ್ದಿದ್ದಾರೆ. ರಾಜ್ಯ ಹೆದ್ದಾರಿಯ ಪಕ್ಕದಲ್ಲೇ ಇರುವಂತಹ ಎಟಿಎಂ ಮಷೀನ್ ಇದಾಗಿದೆ. ಇನ್ನು ಜನಸಂದಣಿ ಪ್ರದೇಶದಲ್ಲೇ ಇರುವಂತಹದ್ದು ಎಟಿಎಂಗಳು. ಈಗ ಜನರು ಮುಂಚೆ ಏನ್ ಮಾಡ್ತಾ ಇದ್ರು, ಕಳ್ತನ ಮಾಡೋದಕ್ಕೂ ಮುಂಚಿತವಾಗಿ ಎಲ್ಲಿ ಜನಸಂದಣಿ ಹೆಚ್ಚಾಗಿ ಇರೋದಿಲ್ವೋ ಅಂತಹ ಸ್ಥಳಗಳನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕಳ್ಳರು ಕೂಡ ಎಲ್ಲೊಂದ್ ಕಡೆ ನಿಸ್ಸೀಮರಾಗಿದ್ದಾರೆ. ಅವರು ಜನಸಂದಣಿ ಇರುವಂತಹದ್ದನ್ನೇ ಹೆಚ್ಚಾಗಿ ಆಯ್ಕೆಯನ್ನ ಮಾಡ್ಕೊಳ್ತಾ ಇರುವಂತಹದ್ದು. ಹಾಸನದಲ್ಲಿ ನಡೆದಿರುವಂತಹ ಘಟನೆಯೂ ಕೂಡ ಅಂತಹದ್ದೇ. ಯಾಕಂದ್ರೆ ಜನಸಂದಣಿ ಇರುವಂತಹ ಪ್ರದೇಶದಲ್ಲೇ ಎಟಿಎಂ ಮಷೀನ್ ಅನ್ನ ಕದ್ದೊಯ್ದಿರುವಂತಹ ಘಟನೆ ಕೂಡ ಇದಾಗಿರುವಂತಹದ್ದು. ಜನಸಂದಣಿ ಪ್ರದೇಶದಲ್ಲಿದ್ದಂತಹ ಎಟಿಎಂ ಅನ್ನ ಖತರ್ನಾಕ್ ಕಳ್ಳರು ಕದ್ದೊಯ್ದಿದ್ದಾರೆ. ಇವತ್ತು ಬೆಳಗ್ಗೆ ಹಗರಣದ ಸಮೇತ ಹಣದ ಸಮೇತ ಮಿಷನ್ ಅನ್ನ ಖತರ್ನಾಕ್ ಕಳ್ಳರು ಕದ್ದೊಯ್ದಿದ್ದಾರೆ. ಸ್ಥಳಕ್ಕೆ ಶ್ವಾನದಳ, ಬೆರಳಚ್ಚು ತಜ್ಞರು, ಪೊಲೀಸರು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಸಹ ನಡೆಸ್ತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಹಾಸನ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ.
ಮೂರನೇ T20 ಪಂದ್ಯದಲ್ಲಿ ಇಂಗ್ಲೆಂಡ್ ಎದುರು 26 ರನ್ಗಳಿಂದ ಪರಾಭವ. ಮಿಸ್ಟ್ರಿ ಸ್ಪಿನ್ನರ್ ವರುಣ್ ಚಕ್ರವರ್ತಿ 5 ವಿಕೆಟ್ ಸಾಧನೆಯ ಹೊರತಾಗಿಯೂ ಬ್ಯಾಟರ್ಗಳ ನೀರಸ ನಿರ್ವಹಣೆಯಿಂದಾಗಿ ಭಾರತ ತಂಡ ಮೂರನೇ T20 ಪಂದ್ಯದಲ್ಲಿ ಪ್ರವಾಸಿ ಇಂಗ್ಲೆಂಡ್ ಎದುರು 26 ರನ್ಗಳಿಂದ ಪರಾಭವಗೊಂಡಿದೆ. ಎಡಗೈ ಬ್ಯಾಟರ್ ಬೆನ್ ಡಕೆನ್ ಅರ್ಧಶತಕ ಹಾಗೆ ಬೌಲರ್ಗಳಿಂದ ಸಂಘಟಿತ ದಾಳಿಯ ನೆರವಿನಿಂದ ಗೆಲುವನ್ನ ಒಲಿಸಿಕೊಂಡಂತಹ ಇಂಗ್ಲೆಂಡ್ ಸರಣಿ ಜೀವಂತವಿರಿಸಿದೆ. 5 ಪಂದ್ಯಗಳ ಸರಣಿಯಲ್ಲಿ ಈಗ ಸೂರ್ಯಕುಮಾರ್ ಬಳಗದ ಮುನ್ನಡೆ 2-1ಕ್ಕೆ ತಗ್ಗಿದೆ. ಈ ಮೂಲಕ ಸೂರ್ಯಕುಮಾರ್ ಹಾಗೆ ಕೋಚ್ ಗೌತಮ್ ಗಂಭೀರ್ ಕಾಂಬಿನೇಷನ್ ಏನಿದೆ ಅಜಯ ಓಟಕ್ಕೂ ಬ್ರೇಕ್ ಬಿದ್ದಿದೆ. ನಿರಂಜನ್ ಶಾ ಕ್ರೀಡಾಂಗಣದಲ್ಲಿ ಮಂಗಳವಾರ ನಡೆದಂತಹ ಪಂದ್ಯದಲ್ಲಿ ಸತತ ಮೂರನೇ ಟಾಸ್ ಗೆದ್ದಂತಹ ಸೂರ್ಯಕುಮಾರ್ ಮತ್ತೊಮ್ಮೆ ಬೌಲಿಂಗ್ ಅನ್ನ ಆಯ್ಕೆ ಮಾಡಿಕೊಂಡ್ರು. ಮೊದಲು ಬ್ಯಾಟಿಂಗ್ಗೆ ಇಳಿದಂತಹ ಇಂಗ್ಲೆಂಡ್ ಆರಂಭಿಕ ಡಕೆಟ್ ಅರ್ಧಶತಕ ನೆರವಿನಿಂದ ಸುಸ್ಥಿತಿಯಲ್ಲಿತ್ತು. ಆಗ ವರುಣ್ ಚಕ್ರವರ್ತಿ ದಾಳಿಗೆ ಮಧ್ಯಮ ಕ್ರಮಾಂಕ ನಲುಗಿತು. ಕೊನೆಗೆ ಲಿಯಾಮ್ ಲಿವಿಂಗ್ ಸ್ಟೋನ್ ಉಪಯುಕ್ತ ಆಟದ ನೆರವಿನಿಂದ ಇಂಗ್ಲೆಂಡ್ಗೆ 9 ವಿಕೆಟ್ಗೆ 171 ರನ್ಗಳ ಸವಾಲಿನ ಮೊತ್ತವನ್ನ ಪೇರಿಸಿತು. ಪ್ರತಿಯಾಗಿ ನಿರಂತರ ವಿಕೆಟ್ ಅನ್ನ ಕಳೆದುಕೊಂಡು ಜತೆಯಾಟದ ಕೊರತೆಯನ್ನು ಎದುರಿಸಿದಂತಹ ಭಾರತ 9 ವಿಕೆಟ್ಗೆ 145 ರನ್ಗಳನ್ನಷ್ಟೇ ಶಕ್ತಗೊಳಿಸಿತು. ಉಡುಪಿ ಜಿಲ್ಲೆಯ ಒಳಕಾಡು ಸರ್ಕಾರಿ ಶಾಲೆಯ ಆವರಣದಲ್ಲಿ ಜೇನು ನೊಣಗಳು ದಾಳಿಯನ್ನ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಸುಮಾರು 40ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಗಾಯಗೊಂಡಿರುವಂತಹ ಜೇನು ನೊಣದ ಕಡಿತಕ್ಕೆ ಒಳಗಾಗಿರುವಂತಹ ಘಟನೆ ನಡೆದಿದೆ. ಗಾಯಗೊಂಡಂತಹ ವಿದ್ಯಾರ್ಥಿಗಳಿಗೆ ಉಡುಪಿಯ ಜಿಲ್ಲಾಸ್ಪತ್ರೆಗೆ ಈಗಾಗಲೇ ದಾಖಲಿಸಲಾಗಿರುವಂತಹದ್ದು, ಸೂಕ್ತ ಚಿಕಿತ್ಸೆಯನ್ನು ಸಹ ನೀಡಲಾಗಿದೆ. ಇವರಲ್ಲಿ 3 ವಿದ್ಯಾರ್ಥಿಗಳು ಗಂಭೀರವಾಗಿ ಗಾಯಗೊಂಡಿರುವಂತಹ ಹಿನ್ನೆಲೆಯಲ್ಲಿ ಒಳರೋಗಿಗಳನ್ನಾಗಿ ದಾಖಲು ಮಾಡಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಶಾಲೆಗೆ ಬಂದಿದ್ದಂತಹ ಒಬ್ಬರು ಪೋಷಕರು ಕೂಡ ಒಳರೋಗಿಗಳಾಗಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಸದ್ಯಕ್ಕೆ ಎಲ್ಲರೂ ಕೂಡ ಅಪಾಯದಿಂದ ಪಾರಾಗಿದ್ದಾರೆ ಅಂತ ಹೇಳಿ ಜಿಲ್ಲಾ ಸರ್ಜನ್ ಡಾಕ್ಟರ್ ಅಶೋಕ್ ಕುಮಾರ್ ಅವರು ತಿಳಿಸಿದ್ದಾರೆ. ಒಳಕಾಡು ಸಂಯುಕ್ತ ಪ್ರೌಢಶಾಲೆಯ ಆವರಣದಲ್ಲಿ ಆಡ್ತಾ ಇದ್ದಂತಹ ಸಂದರ್ಭದಲ್ಲಿ, ವಿದ್ಯಾರ್ಥಿಗಳು ಆಡ್ತಾ ಇದ್ದಂತಹ ಸಂದರ್ಭದಲ್ಲಿ ಒಬ್ಬ ಜೇನುಗೂಡಿಗೆ ಕಲ್ಲನ್ನ ಎಸೆದಿದ್ದ ಅಂತ ಹೇಳಿ ಸಹ ತಿಳಿದು ಬಂದಿರುವಂತಹದ್ದು. ಆಗ ಚದುರಿದಂತಹ ಜೇನು ನೊಣಗಳು ಸಿಕ್ಕ ಸಿಕ್ಕ ವಿದ್ಯಾರ್ಥಿಗಳನ್ನ ಕಚ್ಚಿದೆ ಅಂತ ಹೇಳಿ ಶಾಲೆಯ ಆಡಳಿತ ಮಂಡಳಿ ಕೂಡ ತಿಳಿಸಿದೆ.
ಇದಾಗಿತ್ತು ಇವತ್ತಿನ ಮಯೂರ Agra Varthe. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ. ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.
ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ. ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ.
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura news.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura news ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news. ಒಂದು ರಾಜ್ಯ, 31 ಜಿಲ್ಲೆಗಳು, 31 ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆ.